ಎಲ್ಲರಿಗೂ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಸದ್ಭಕ್ತಾದಿಗಳಲ್ಲಿ ವಿನಂತಿ. ಇಂದು ನಡೆಯುವ ಮೂವತ್ತೆಂಟನೇ ವರ್ಷದ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಚಿಕ್ಕಮೈಲಾರ ಕ್ಷೇತ್ರ ಮಾಚೋಳಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಇಂದಿನ ಕಾರ್ಯಕ್ರಮ ಶನಿವಾರದ ಕಾರ್ಯಕ್ರಮ ಸಾಯಂಕಾಲ ಆರು ಗಂಟೆಗೆ ಒಕ್ಕಲುತನ ಮನೆತನದವರು, ಗ್ರಾಮಸ್ಥರು ಎಲ್ಲ ಆರತಿ ತಂದು ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಬೆಲ್ಲದ ಆರತಿ. ನಾಳೆ ಬೆಳಗ್ಗೆ ಅಂದರೆ ಭಾನುವಾರ ಆರು ಗಂಟೆಯಿಂದ ಹೋಮ ನಡೀತಾ ಇರ್ತದೆ. ಹಾಗೆ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಜಾತ್ರೆ ಮಹೋತ್ಸವ ನಾಗಪ್ಪ ಸರಪಣಿ ಮತ್ತು ಗ್ರಾಮ ದೇವತೆಗಳಾದ ಮಾರಮ್ಮ ದೇವಿ, ತೋಪನಮ್ಮ ದೇವಿ ಜಾತ್ರೆ ಊರು ಊರು ರಾಜಬೀದಿಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸದ್ಭಕ್ತಾದಿಗಳು ಇದನ್ನು ಕಣ್ತುಂಬಿಸ್ಕೊಬೇಕಂತ ಕೇಳ್ಕೊತ ಇದ್ದೀನಿ. ಇಂಥ ನಿಮ್ಮ ಮನೆಯ ಮಗ ಹನುಮಂತರಾಜು, ಜಿಲ್ಲಾಧ್ಯಕ್ಷರು, ಬೆಂಗಳೂರು ನಗರ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ, ಮಾಚೋಳಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿ, ಎಸ್ ಸಿ ಮೋರ್ಚಾ.